ಸೊ ರೈತ ಬಾಂಧವರಿಗೆ ನಮಸ್ಕಾರ. ಸೊ ನೋಡಿ, ಲೈವ್ ಆಗಿ ನಿಮಗೆ ಮರಿ ಕೊಟ್ಟಿರೋದು ಉಸ್ಮಾನಾಬಾದ್ ಮೇಕೆ ಏನಂತಂದರೆ ನಾಲ್ಕು ಮರಿಗಳು ಕೊಟ್ಟಿದೆ ನಿಮಗೆ. ಲೈವ್ ಆಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಟೋಟಲ್ ನಾಲ್ಕು ಇದಾವೆ ನೋಡಿ ಮೇಕೆ ಮರಿಗಳು. ಸೊ ಮೂರರಿಂದ ನಾಲ್ಕು ಮರಿ ಕೊಡುತ್ತೆ ಅದನ್ನು. ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡು ನೀವು ಸಾಕಾಣಿಕೆ ಮಾಡಿದರೆ. ಸೊ ಬನ್ನಿ, ಬಾಗಲಕೋಟೆ ಜಿಲ್ಲೆಯ ರೈತರು ಏನಂತಂದರೆ ಐನೂರು ಉಸ್ಮಾನಾಬಾದ್ ಫೀಮೇಲ್ ಮೇಕೆ ತೊಗೊಂಡಿದ್ದಾರೆ.
ಸರ್, ನಮ್ಮ ಹೆಸರು ಸುರೇಶ್ ಉಳಣ್ಣವ್ರು ಅಂತೇಳಿ, ಬಾಗಲಕೋಟೆ ಡಿಸ್ಟ್ರಿಕ್ ರೀ, ರಬಕವಿ ಬನಹಟ್ಟಿ ತಾಲೂಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಐದುನೂರ ಉಸ್ಮಾನಿ ಗೋಟ್ ಇದು ಮಾಡಿದ್ವಿ ನಾವು, ಆರ್ಡರ್ ಮಾಡಿದ್ವಿ.
ಹಾಂ, ಎಲ್ಲಿ ಮಾಡಿದ್ರಿ ಸರ್ ಅದು?
ಈ Lucky goat farm Gulbarga
ಹಾಂ, Lucky goat farm Gulbarga. ಅಲ್ಲಿ ಐದುನೂರು ಫೀಮೇಲ್ ಉಸ್ಮಾನಾಬಾದಿ ಸೆಕೆಂಡ್ ಪ್ರೆಗ್ನೆನ್ಸಿ ಬುಕ್ ಮಾಡಿರಿ ಸರ್.
ಬುಕ್ ಮಾಡಿದ್ವಿ ಸರ್.
ಹಾಂ ಸರ್, ಎಷ್ಟು ದಿವಸದ ಹಿಂದೆ ಬುಕ್ ಮಾಡಿದ್ರಿ ಸರ್?
ಐದು ಎಂಟು ದಿವಸದಿಂದ ಬುಕ್ ಮಾಡಿದ್ವಿ ಸರ್.
ಹಾಂ ಸರ್.
ಮತ್ತು ಐದು ಬ್ರೀಡರ್ ಕೊಡ್ತೀವಿ ಅಂದಾರೆ ಸರ್.
ಹಾಂ ಸರ್, ಅಂದ್ರೆ ಐದು ಬ್ರೀಡರ್ ನಿಮ್ಗೆ ಅದು ಫ್ರೀ ಕೊಡ್ತೇನೆ ಅಂತಾರೆ.
ಫ್ರೀ ಕೊಡ್ತೀವಿ ಅಂದಾರೆ.
ಹಾಂ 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 ಇವತ್ತು ಮಾಲ್ ಬಂದೈತಿ, ನಿಮ್ಗೆ ಕರ್ಕೊಂಬಂದ್ರ ಸರ್ ಅವರು?
ಬಂದಾರೆ.
ಹಾಂ ಹಾಂ ಇವ ರೀ ಸರ್ ಎಲ್ಲ.
ಐವತ್ತು
ಮತ್ತು ಟ್ರಾನ್ಸ್ಪೋರ್ಟೇಷನ್ ಫ್ರೀ ಕೊಟ್ಟಿದ್ದಾರೆ. ಐದು ಗಂಟು ಫ್ರೀ ಕೊಟ್ಟಿದ್ದು.
ಹ್ಞೂ
ಅದು ಮನಿತನ ಯಾವ್ದು ಸತ್ತು ಹೋಗಿತ್ತು ಅದು ಜವಾಬ್ ನಮ್ಮ ಜವಾಬ್ದಾರಿ.
ಮನೆಗೆ ಹೋಗಿ ಮುಟ್ಸೋ ಮಟ್ಟ. ಹಾಂ
ಅದು ನಮ್ಮ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ನಮ್ದು.
ಹಾಂ ಸರ್.
ಅವರು ಎನ್ ಎಲ್ ಎಮ್ ಒಳಗೆ ಈ ಸ್ಕೀಮ್ ಬರ್ತದಾನು, ಐದುನೂರು ಹೆಣ್ಣು ಮತ್ತು ಟ್ವೆಂಟಿ ಫೈವ್ ಗಂಡು.
ಹಾಂ ಸರ್. ಐದು ಐದು ಫೀಮೇಲ್. ಹಾಂ, ಐದುನೂರಕ್ಕೆ.
ಅದು ಫುಲ್ ಪ್ರೆಗ್ನೆಂಟ್ ತೊಗೊಂಡಿದ್ದು.
ಹಾಂ ಸರ್.
ಜಾಸ್ತಿ ಪ್ರೆಗ್ನೆಂಟ್ ತೊಗೊಂಡು ಮತ್ತು ಇಪ್ಪತ್ತು ಜಾಸ್ತಿ ಯಾಕೆ ತೊಗೊಬೇಕಂದ್ರೆ ನಾ ಹೇಳಿ ಅದಕ್ಕೆ ಅದ್ರ ಸಲುವಾಗಿ ಐದು ಫ್ರೀ ಕೊಟ್ಟೀನಿ.
ಹಾಂ ಹಾಂ,
ಯಾಕಂದ್ರೆ ಸುಮ್ಮನೆ ಅದ್ರ ಸಲುವಾಗಿ ನೀವು ಹೆಣ್ಣೆ ಜಾಸ್ತಿ ತಗೋಬೇಕು, ಮುಂದೆ ನಿಮಗೆ ಲಾಭ ಜಾಸ್ತಿ ಸಿಗ್ತದ.
ಹೌದು, ಕರೆಕ್ಟ್ ಸರ್, ಹೌದು.
ಸುಮ್ಮನೆ ಗಂಡಿಗೆ ಅದು ವೇಸ್ಟ್ ಆಗ್ತದ. ಅದ್ರ ಸಲುವಾಗಿ ಅದಕ್ಕೆ ಮರಿ ಬರ್ತದನ, ಮರಿ ನೀವು ಗಂಡನ ಮನ್ ಮನಿಗೆ ರೆಡಿ ಮಾಡ್ಕೋಬೇಕು.
ಹಾಂ ಸರ್.
ಅದು ಭಾಳ ಉದ್ದೇಶ ಫಸ್ಟ್.
ಹಾಂ ಸರ್.
ಅದ್ರ ಸಲುವಾಗಿ ನಿಮ್ಗೆ ಯಾಕೆ ಬೇಕು ಪೂರ ಫುಲ್ ಬೆಂಗಳೂರು ಕರ್ನಾಟಕ ಒಳಗೆ ಎಲ್ಲೋ ಬೇಕಂದ್ರೆ ನಾನು ಕೊಡ್ತೀನಿ.
ಹಾಂ ಸರ್. ಹಾಂ
ಬುಕ್ ಮಾಡಬೇಕು, ನಾಲ್ಕೈದು ದಿನ ಟೈಮ್ ಕೊಡಬೇಕು. ಕಡಿಮೆ ಮಾಲ್ ಇರ್ತದೆ, ಮೂವತ್ತು ಮೇಲೆ ಇರಬೇಕು ಪ್ರೆಗ್ನೆಂಟ್, ಮರಿಗೆ ಎಲ್ಲ ಕೊಡಲ್ಲ.
ಹಾಂ ಸರ್. ಹಾಂ ಸರ್. ಹಾಂ
ಮೂವತ್ತಕ್ಕೆ ಟ್ರಾನ್ಸ್ಪೋರ್ಟೇಷನು ಕೊಡ್ತೀನಿ ಮತ್ತು ಎಲ್ಲ ಅದ್ರ ಜೊತೆಗೆ ಬರ್ತದೆ ಕೊಡ್ತೀನಿ.
ಹಾಂ ಸರಿ.
ನಮ್ಮ ಚಾನಲ್ ನೋಡ್ಕೋಬೇಕು.
ಹಾಂ ಹಾಂ ಸರ್. ಸರ್, ಹೆಂಗೆ ಅನಿಸ್ತದೆ ಸರ್ ನೀವು ಲಕ್ಕಿ ಗೋಟ್ ಫಾರ್ಮಿಗೆ ಭೇಟಿ ಆದಾಗ, ಆಮೇಲೆ ಅವರು ನೀವು ನಡ್ಕೊಂಡಿದ್ದು ಅದು ಹೆಂಗೆ ಹೆಂಗೆ ಅನ್ಸುತ್ತೆ?
ರೆಸ್ಪಾನ್ಸ್ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ.
ಹಾಂ ಸರ್.
ಈಗ ಮಾಲು ಚಲೋ ಕೊಟ್ಟಿದ್ದಾರೆ.
ಹಾಂ ಸರ್, ಎಲ್ಲ ಚೆಕ್ ಮಾಡಿರಿ ಸರ್?
ಹಾಂ, ಚೆಕ್ ಮಾಡಿ.
ಹಾಂ, ಅಲ್ಲೆಲ್ಲ ಚೆಕ್ ಮಾಡಿ, ಜರ ಜರ ಎಲ್ಲ ಚೆಕ್ ಮಾಡಿ.
ಸೊ ಫೀಡ್ಬ್ಯಾಕ್ ಎಲ್ಲ ಕೇಳಿದ್ರೆ ನೀವು ಟೋಟಲಾಗಿ ಐನೂರು ಉಸ್ಮಾನಾಬಾದ್ ಮೇಕೆಗಳು ಅಂದ್ರೆ ಫೀಮೇಲ್ಗಳು ಎಲ್ಲ ತೊಗೊಂಡಿದ್ದಾರೆ ನೋಡಿ. ಎಲ್ಲನೂ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ Lucky goat farm ಕಡೆಯಿಂದ ಅವರು ಎನ್ ಎಲ್ ಎಮ್ ಸ್ಕೀಮಲ್ಲಿ ಏನಂತಂದರೆ ಲೋನಿಗೆ ಅಪ್ಲೈ ಮಾಡಿದ್ದಾರೆ. ಸೊ ಅದ್ರ ತಕ್ಕಂತನೇ ಶೆಡ್ ರೆಡಿ ಮಾಡಿದಾರಂತೆ. ಸೊ ಆ ಸ್ಕೀಮ್ಗೆ ಏನಂತಂದರೆ ಐನೂರು ಪ್ಲಸ್ ಮೇಕೆಗಳು ಅಂದರೆ ಅದರಲ್ಲಿ ಪ್ಲಾನಿಂಗ್ ಇರುತ್ತೆ, ನೂರದು, ಎರಡು ನೂರದು, ಐನೂರದು, ಸೊ ಈ ಥರ ಇರುತ್ತೆ. ಅವ್ರು ದೊಡ್ಡ ಪ್ರಮಾಣದಲ್ಲಿ ಅಂದರೆ ಸೊ ಐನೂರು ಮೇಕೆಗಳದ್ದು ಏನಂತಂದರೆ ಎನ್ ಎಲ್ ಎಮ್ ಸ್ಕೀಮಲ್ಲಿ ಏನಂತಂದರೆ ಲೋನ್ಗೋಸ್ಕರ ಏನಂತಂದರೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಮೇಕೆ ಶೆಡ್ಡು ಎಲ್ಲನೂ ಆದಮೇಲೆ ಸೊ ಅದ್ರ ತಕ್ಕಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಬಂದು ವಿಸಿಟ್ ಕೊಟ್ಟು ನೋಡಿ ಮಾಡಿದ ಮೇಲೆ ಸೊ ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ. ಆ ಥರ ಪ್ರೊಸೆಸ್ ಇರುತ್ತೆ. ಸೊ ಅದಕ್ಕಿಂತ ಮುಂಚೆಗೆ ಏನಂತಂದರೆ ನಮಗೆ ಸಾಕಾಣಿಕೆ ಮಾಡಬೇಕೆಂಬುದು ಒಂದು ಇದಿರಬೇಕು, ಸೊ ಆಸಕ್ತಿ ಇರಬೇಕು, ಅದು ಇಂಪಾರ್ಟೆಂಟು. ಲೋನ್ ಸಿಗುತ್ತೆ ಅದು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಐನೂರು ಮೇಕೆಗಳಂದರೆ ಸುಮ್ಮನೆ ಅಲ್ಲ, ಖರೀದಿ ಮಾಡಬೇಕಂದ್ರೆ ಕೈಲಿಂದ ಬಂಡವಾಳ ಹಾಕ್ಬೇಕಾಗುತ್ತೆ, ಅದ್ರ ತಕ್ಕಂತೆ ಲಾಭ ತಕ್ಕೋಬೇಕು. ಅದರಲ್ಲಿ ಐನೂರು ಪ್ರೆಗ್ನೆನ್ಸಿ ಮೇಕೆಗಳಂದರೆ ಮೂರು ಮರಿ ಬೇಡ, ಬರೀ ಎರಡು ಎರಡೆರಡು ಮರಿ ಹಾಕಿದ್ರು ಸಾವಿರ ಮರಿಗಳದು ಅಲ್ವಾ. ಐನೂರು ಪ್ರೆಗ್ನೆನ್ಸಿ ಮೇಕೆಗಳು ಎರಡು ಮರಿ ಕೊಟ್ಟರು ಸಾವಿರ ಮೇಕೆಗಳಾದವು, ಸಾವಿರ ಮೇಕೆ ಮರಿಗಳಾದವು. ಮೂರು ತಿಂಗಳ ಸಾಕಾಣಿಕೆ ಮಾಡಿದರೆ ನಿಮ್ಗೆ ಆರಾಮಾಗಿ ಒಳ್ಳೆ ಆದಾಯ, ನಿಮಗೆ ಲಕ್ಷ ಲಕ್ಷಗಟ್ಟಲೆ ಆದಾಯ. ಸೊ ಸಾಕಾಣಿಕೆ ಮಾಡೋದನ್ನು ಒಂದು ಇದಿರುತ್ತೆ ರೈತರು ಏನಂತಂದರೆ, ಸೊ ಅದನ್ನ ಅಡ್ವಾಂಟೇಜ್ ತೊಗೊಂಡು ಒಳ್ಳೆ ಮೇಕೆಗಳು ನೋಡಿ, ಮೇಕೆಗಳು ಎಷ್ಟು ಆ್ಯಕ್ಟಿವ್ ಇದಾವ, ಸೊ ಎಷ್ಟು ಶೈನಿಂಗ್ ಇದಾವ, ಎಷ್ಟು ಮಿಂಚಿಂಗ್ ಇದಾವ, ಎಲ್ಲನೂ ಅವರೇ ನೋಡಿ ಮಾಡಿ ಪರಿಶೀಲನೆ ಮಾಡಿದಾರಂತೆ ರೈತರು. ಸೊ ಬಾಗಲಕೋಟೆ ಜಿಲ್ಲೆಯವರು ಅವರೇ ನೋಡಿ ಪರಿಶೀಲನೆ ಮಾಡಿ, ಅವರೇ ಚೆಕ್ ಮಾಡಿ, ರೋಗ ಇಲ್ಲಾರ್ದಂಗೆ ಪ್ರೆಗ್ನೆಂಟ್ ಇದೆ ಇಲ್ಲ ಅಂತ ಎಲ್ಲ ನೋಡ್ಕೊಂಡು ಇದು ಮಾಡಿದ್ದಾರೆ. ಮತ್ತು ಅಲ್ಲಿ ಹೋಗಿ ಡೆಲಿವರಿ ಕೊಡುವವರೆಗೆ ಇವ್ರದೇ ಗ್ಯಾರಂಟಿ ಅಂತೆ ಲಕ್ಕಿ ಗೋಟ್ ಫಾರ್ಮ್ದವ್ರದ್ದು. ಅದರಲ್ಲಿ ಏನಾದರೂ ಐನೂರು ಮೇಕೆಯಲ್ಲಿ ಒಂದೆರಡು ಡ್ಯಾಮೇಜ್ ಆದ್ರೂ ಅವ್ರು ಮುಟ್ಟೋವರೆಗೂ ಅವ್ರದ್ದು ಆರೋಗ್ಯ ನೋಡಿಕೊಂಡು ಚೆನ್ನಾಗಿ ಕಾಪಾಡಿಕೊಂಡು ಹೋಗೋದು ಇವ್ರ ಜವಾಬ್ದಾರಿ. ಅದು ಏನೇ ಪ್ರಾಬ್ಲಮ್ ಆದರೂ ಲಾಸ್ ಏನಾದರೂ ಇವರೇ ನೋಡ್ಕೊತಾರೆ. ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ತೊಗರಿ ಒಟ್ಟಾಗಿರ್ಬೋದು. ಮತ್ತು ಐದು ಏನಂತಂದರೆ ಬಿಗ್ ಬ್ರೀಡರ್ ಉಚಿತವಾಗಿ ಕೊಟ್ಟಿದ್ದಾರಂತೆ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ನೀವು ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಮೂರು ನಾಲ್ಕು ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ ಕಾಣ್ತಾ ಇದೆ. ಟೋಟಲ್ ಆಗಿ ಐನೂರು ಏನಂತಂದರೆ ಪರ್ಚೇಸ್ ಮಾಡಿದ್ದಾರೆ. ಯಾರಿಗೆ ಬೇಕಾಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಸೊ ಅವ್ರಿಗೆ ಕರೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನೋಡಿ ಎಲ್ಲನೂ ಶೈನಿಂಗ್ ಮತ್ತು ಮಿಂಚಿರುವಂಥ ಮರಿಗಳು ನಿಮಗೆ ಲೈವ್ ಆಗಿ ಏನಂತಂದರೆ ಕಾಣ್ತಿದೆ. ಅವರೇ ಪರಿಶೀಲನೆ ಮಾಡಿ ರೈತರು ನೋಡಿ ಏನಂತಂದರೆ ಎರಡು ಗಾಡಿಯಲ್ಲಿ, ಒಂದು ಗಾಡಿಯಲ್ಲಂತೂ ಹೋಗಲ್ಲ, ಎರಡು ಅಥವಾ ಮೂರು ಗಾಡಿಯಲ್ಲೇ ಕಳಿಸ್ತಾ ಇದ್ದಾರೆ ಅವ್ರಿಗೆ.